ಇತ್ತ ಬೆಂಗಳೂರು ದಕ್ಷಿಣದಲ್ಲಿ congress ಅಭ್ಯರ್ಥಿ SowmyaReddy ಪ್ರಚಾರ ನಡೆಸಿದ್ದಾರೆ. ಬಿಟಿಎಂ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ನಡೆಸಿ ಮತಯಾಚನೆ ಮಾಡಿದ್ದಾರೆ. ತಮಿಳುನಾಡಿನ ಶಾಸಕರಾದ ವೈ ಪ್ರಕಾಶ್ ರಾಮಚಂದ್ರನ್ ಕೂಡ ಭಾಗಿಯಾಗಿದ್ದರು. ತಿಗಳ ಜನಾಂಗದ ಸಮಾವೇಶದಲ್ಲಿ SowmyaReddy ಭಾಗಿಯಾಗಿ ಸಾರ್ವಜನಿಕ ಸಭೆ ಮುಖಾಂತರ ಮತಯಾಚನೆ ಮಾಡಿದ್ದಾರೆ.
ಮத்திಯ
ಬಹಳ ವಿಶೇಷವಾದ ದಿನ. ಯಾರ ಹೆಸರು ತಗೊಳಕ್ ಹೋಗಲ್ಲ, ಯಾಕಂದ್ರೆ ಈಗ ರ್ಯಾಲಿ ನಡೀತಿದೆ, ಸಾಹೇಬರು ಬಂದು ಈಗ ಮಾತಾಡ್ತಾರೆ. ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. ಈಗ ಒಂದು ಎಲೆಕ್ಷನ್ ಇದೆ ಇಪ್ಪತ್ತಾರನೇ ತಾರೀಕು. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಯಾರಾದರೂ ಎಂ ಪಿ ನೋಡಿದ್ದೀರಾ? ನಮ್ಮ ಏರಿಯಾಗೆ ಬಂದಿದ್ದಾರಾ? ಕಷ್ಟ ಸುಖ ಕೇಳಿದಾರಾ? ಬಂದು ಸರಿ ಐದು ವರ್ಷ ಆಯಿತು ಗೆದ್ದು ಹೋಗಿ. ನಾನು ಎಮ್ ಎಲ್ ಎ ಆಗಿದ್ದೆ, ತಂದೆಯವರು ಅದೇ ಬೆಂಗಳೂರು ಸೌತಲ್ಲಿ ಎಮ್ ಎಲ್ ಎ. ಒಂದು ದಿವಸ ಎಲೆಕ್ಷನ್ ಆಗೋಯ್ತು, ಈಗ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಒಂದಾದರೂ ದಿವಸ ಮಾಡಿದಾರಾ? ಇಲ್ಲ. ಅವರು ಬೇರೆ ರಾಜ್ಯಗಳಿಗೆ ಹೋಗೋದು, ಈ ಅರವಿಂದ್ ಕೇಜ್ರಿವಾಲ್ ಅವ್ರ ಮನೆ ಮುಂದೆ ಹೋಗೋದು, ಕೋಮುವಾದ ಅದು ಇದು ಅದೇ ಬನ್ನಿ ಸರ್ ಅದೇ ಮಾಡಿಕೊಂಡು ಅದೇ ಆಗೋಯ್ತು. ಈಗ ನಾನು ಒಂದು ಪ್ರಶ್ನೆ ನಾನು ಕೇಳಕ್ಕೆ ಬಯಸ್ತೀನಿ. ಹತ್ತು ವರ್ಷದಿಂದ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿದೆ ಅಲ್ವಾ? ಅಚ್ಚೆ ದಿನ ಬರುತ್ತೆ ಅಂತ ಹೇಳಿದ್ರು. ಯಾರಿಗಾದ್ರೂ ಅಚ್ಚೆ ದಿನ ಬಂತ? ಬಡವ್ರಿಗೆ ಬಂತ? ಮಧ್ಯಮ ವರ್ಗದವ್ರಿಗೆ ಬಂತ? ಮಹಿಳೆಯರಿಗೆ ಬಂತ? ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ನಾವೆಲ್ಲರೂ ಒಟ್ಟಿಗೆ ಇದ್ದಂಥ ನಮ್ಮ ದೇಶ ಇದು. ಆದರೆ ಈಗ ಬಿ ಜೆ ಪಿಯವ್ರು ಬಂದಮೇಲೆ ನಾವು ನೋಡ್ತಾ ಇದ್ದೀವಿ ಏನಾಗ್ತಿದೆ ಅಲ್ವಾ? ಈಗ ಜನರ ಮನಸ್ಸಲ್ಲಿ ವಿಷ ಬೀಜವನ್ನು ಬಿತ್ತೋದು, ನಾವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕು, ನಮಗೆ ದೇಶ ಕಟ್ಟೋರು ಬೇಕಾ, ದೇಶ ಒಡೆಯೋರು ಬೇಕಾ ಅಂತ, ನಮಗೆ ಅಭಿವೃದ್ಧಿ ಮಾಡೋರು ಬೇಕಾ, ಇಲ್ಲ ಅಂದರೆ ಈ ದ್ವೇಷ ಮಾಡೋರು ಬೇಕಾ ಅಂತ. ಹಾಗಾಗಿ ನಾನು ಇವತ್ತು ವಿಶೇಷವಾಗಿ ಎಲ್ಲ ನಮ್ಮ ಬಿ ಟಿ ಎಮ್ಮಿನ ಎಲ್ಲ ನಮ್ಮ ಹಿರಿಯರು, ಮುಖಂಡರು ಎಲ್ಲರೂ ಇವತ್ತು ಬಂದಿದ್ದಾರೆ. ಅದು ವಿಶೇಷವಾಗಿ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಅವರು ನಲವತ್ತು ವರ್ಷದಿಂದ ಒಬ್ಬ ಜನಪ್ರತಿನಿಧಿಯಾಗಿ ಎಷ್ಟು ಕೆಲಸಗಳು ಮಾಡಿದ್ದಾರೆ ತಮಗೆಲ್ರಿಗೂ ಗೊತ್ತಿದೆ. ಎಲ್ರಿಗೂ ಪ್ರತಿಯೊಬ್ಬ ಏರಿಯಾ ಇರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ಕ್ಷೇತ್ರ ಆಗಿರ್ಬೋದು, ಯಾರು ಅಂತ ಕೇಳಲ್ಲ, ನಮ್ಮ ಎಲ್ಲರೂ ನಾವು ಒಂದೇ ಕುಟುಂಬ ಅಂತ ನಾವೆಲ್ಲರೂ ಸಹ ನಾವು ಈ ಭಾಗದಲ್ಲಿ ನಾವು ಇರೋದು. ಅದಕ್ಕೆ ನಾನು ಎಲ್ರಿಗೂ ನಾನು ವಿಶೇಷವಾಗಿ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಬಂದಿದ್ದಾರೆ. ಪಿ ಆರ್ ರಮೇಶ್ ಸರ್ ಅವರು ಬರ್ತಿದ್ದಾರೆ, ಅವರು ಸಹ ಬಂದು ನಮ್ಮ ತಂದೆಯವರು ಈಗ ಬರ್ತಿದ್ದಾರೆ. ಇವತ್ತು ಒಂದು ಬಹಳ ವಿಶೇಷವಾದ ದಿನ.
ಯಾರ ಹೆಸರು ತಗೊಳಕ್ ಹೋಗಲ್ಲ, ಯಾಕಂದ್ರೆ ಈಗ ರ್ಯಾಲಿ ನಡೀತಿದೆ, ಸಾಹೇಬರು ಬಂದು ಈಗ ಮಾತಾಡ್ತಾರೆ. ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. ಈಗ ಒಂದು ಎಲೆಕ್ಷನ್ ಇದೆ ಇಪ್ಪತ್ತಾರನೇ ತಾರೀಕು. ಆ.